Hi friends, welcome back to my channel. ಬರ್ರಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಾಕತ್ತೀನಿ. ನೋಡ್ರಿ, ನಾನು ಇವಾಗ ಒಂದು ವಾರದಿಂದ ಏನೋ ವ್ಲಾಗ್ ವಿಡಿಯೋ ಹಾಕಕತ್ತೀನಿ. ಎಲ್ಲರೂ ಆಲ್ಮೋಸ್ಟ್ ನನ್ನ ವಿಡಿಯೋಗಳಿಗೆ ಚಲೋ ಐತಿ, ಚಲೋ ಮಾಡ್ತೀರಿ, ಸೂಪರ್, ಅದು ಇದು, ನಿಮ್ಮ ಭಾಷೆ ಚಂದ ಅದಾವು ಅಂಥೇಳಿ ಎಲ್ಲ ಕಮೆಂಟ್ ಮಾಡಿರಿ. Thank you so much. ಹೀಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಭಾಷೆ ಅಂದ್ರೆ ನಮ್ದು ಉತ್ತರ ಕರ್ನಾಟಕ ಭಾಷೆ ನಿಮ್ಗೆ ಗೊತ್ತೈತೆ. ನಾವು ಮಾತಾಡೋದು ನೋಡಿದ್ರೆ ನಿಮ್ಗೆ ಗೊತ್ತಾಕೈತಿ. ಯಾಕಂದ್ರೆ ನಮಗೆ ನಮ್ಮ ಭಾಷೆನೇ ಕಂಫರ್ಟ್, ಬೇರೆ ಭಾಷೆ ಕಂಫರ್ಟ್ ಆಗಲ್ಲ ನಮ್ಗೆ ಮಾತಾಡಕ್ಕೆ. ಯಾಕಂದ್ರೆ ಮೊದಲಿಂದ ಹುಟ್ಟಿದಾಗಿಂದ ನಾವು ಯಾವ ಭಾಷೆ ಮಾತಾಡಿರ್ತೀವಿ ಅದೇ ಭಾಷೆದೊಳಗೆ ಮಾತಾಡಿದ್ರೆ ನಮಗೆ ಏನು ಅನ್ಸುತ್ತೆ, ಕಂಫರ್ಟೇಬಲ್ ಅನ್ಸುತ್ತೆ. ಕೆಲವೊಬ್ರಿಗೆ ಅರ್ಥ ಆಗಂಗಿಲ್ಲ ಒಂದೊಂದು ಒಂದೊಂದು ಮಾತು ಅಥವಾ ಒಂದು ಶಬ್ದ ಅರ್ಥ ಆಗ್ಲಿಕ್ಕಂದ್ರೆ ಕೇಳ್ರಿ. ಮೇನ್ ಇಂಪಾರ್ಟೆಂಟ್ ಏನಂತಂದ್ರೆ ವಿಷಯ ಏನಪ್ಪ ಅಂದ್ರೆ ವಿಷಯದ ಬಗ್ಗೆ ತಿಳ್ಕೊಬೇಕಷ್ಟೆ. ಬಾ ಭಾಷೆ ಮಾತು ಕಾಮನ್ ಆಗಿ ಎಲ್ಲಾನು ಅರ್ಥ ಆಗುತ್ತೆ ಅಂತ ಅನ್ಕೊಂತೀನಿ. ಯಾವುದೋ ಒಂದೊಂದು ಅರ್ಥ ಆಗಿರ್ಲಿಕ್ಕಿಲ್ಲ ಅಷ್ಟೇ. ಆದ್ರೆ ಯಾರೂ ಅರ್ಥ ಆಗಿಲ್ಲ ಅಂತ ಏನು ಹೇಳಿಲ್ಲ ಇಲ್ಲಿವರೆಗೂ. ಯಾಕಂದ್ರ ಆಲ್ಮೋಸ್ಟ್ ದಕ್ಷಿಣ ಕರ್ನಾಟಕದವರು ನಮ್ಮ ಭಾಷೆನೇ ಇಷ್ಟಪಡೋದು, ಉತ್ತರ ಕರ್ನಾಟಕದ ಭಾಷೆನೇ ಇಷ್ಟಪಡೋದು. ಯಾಕಂದ್ರೆ ಡಿಫ್ರೆಂಟ್ ಆಗಿರ್ತೈತಲ್ಲ ಅವ್ರ ಭಾಷೆಗೆ ನಮ್ಮ ಭಾಷೆಗೆ. ಹಂಗಾಗಿ ಏನು ಮಾಡ್ತಾರೆ, ನಮ್ಮ ಭಾಷೆನೇ ಜಾಸ್ತಿ ಇಷ್ಟಪಡ್ತಾರ. ಇದೇ ರೀತಿ ನೋಡ್ರಿ, ಆ ಏನೇ ಯಾವ ಯಾವ ಥರ ವಿಡಿಯೋ ಮಾಡ್ಬೇಕಂತೇಳಿ ಹೇಳ್ರಿ. ಇನ್ಫಾರ್ಮೇಶನ್ ವಿಡಿಯೋ ಆಗಿರ್ಬೇಕು ಆಗಿರಲಿ ಅಥವಾ ಯಾವ್ದಾರ ಆಗಿರಲಿ, ಆ ರೀತಿ ನಾನು ಮಾಡಕ್ಕೆ ಟ್ರೈ ಮಾಡ್ತೀನಿ. ಡೈಲಿ ವ್ಲಾಗ್ ಒಳಗೆ ಆಲ್ಮೋಸ್ಟ್ ಏನಾಗತ್ತೆ, ಅಡ್ಗಿದೇ ವಿಡಿಯೋ ಆಗ್ತೈತಿ, ನಿಮ್ಗೆ ಗೊತ್ತೇ ಇರ್ತದೆ ಕಾಮನ್ ಆಗಿ. ಅದನ್ನ ಬಿಟ್ಟರೆ ಬೇರೆ ಏನೂ ಮಾಡೋಕ್ಕಾಗಂಗಿಲ್ಲ. ಮಕ್ಕಳ ಜೊತೆ ಸ್ವಲ್ಪ ಫ್ಯಾಮ್ಲಿ ಅಂದಮೇಲೆ ಮಕ್ಕಳು ಅದು ಇದು ಅದನ್ನೇ ತೋರಿಸ್ಬೇಕಾಗತ್ತೆ. ಅದ್ರ ಜೊತೆಗೆ ನಂದೇನು ಸ್ವಲ್ಪ ಏನಾದರೂ ಇನ್ಫಾರ್ಮೇಶನ್ ವಿಡಿಯೋ ಮಾಡಬೇಕು ಅಂಥೇಳಿ ಸ್ವಲ್ಪ ಐತಿ. ಯಾವ ರೀತಿ ಇನ್ಫಾರ್ಮೇಶನ್ ವಿಡಿಯೋ ಬೇಕು ಅಂಥೇಳಿ ನೀವು ಸ್ವಲ್ಪ ನಂಗೆ ಸಜೆಸ್ಟ್ ಮಾಡಿದ್ರಿ ಅಂದ್ರೆ ನನಗೂ ಮಾಡೋಕೆ ಅನುಕೂಲ ಆಕೈತಿ. ಈ ರೀತಿ ಈ ವಿಷಯದ ಬಗ್ಗೆ ಬೇಕಾಗಿತ್ತು, ಈ ಕಂಟೆಂಟ್ ಬೇಕಾಗಿತ್ತು ಅಂಥೇಳಿ ಹೇಳಿದ್ರಂದ್ರೆ ಸ್ವಲ್ಪ ಹೆಲ್ಪ್ ಆಕೈತಿ. ನೋಡ್ರಿ, ಪೂರ್ತಿ ವಿಡಿಯೋನ ನೋಡ್ತೀರಿ. ಡೈಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೆಲವೊಬ್ರು ಏನು ಮಾಡ್ತಾರೆ, ಅನ್ಸಬ್ಸ್ಕ್ರೈಬ್ ಮಾಡ್ತಾರೋ ಅಥವಾ ತಾನೇ ಆಗುತ್ತೋ ಅಂತ ಗೊತ್ತಾಗ್ತಿಲ್ಲ. It's okay, ಅದೆಲ್ಲ ಕಾಮನ್, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು. ಸ್ಟಾರ್ಟಿಂಗ್ ಇದೆಲ್ಲ ಇರ್ತೈತಿ. ಮೇನ್ ಏನಪ್ಪಾ ಅಂದ್ರೆ ವಿಡಿಯೋಕ್ಕೆ ಒಳ್ಳೆ ರೆಸ್ಪಾನ್ಸ್ ಬರ್ಬೇಕು ಅಷ್ಟೇ.
ನೋಡ್ರಿ, ಸಪೋರ್ಟ್ ಮಾಡ್ರಿ. ರೆಸಿಪೀಸ್ನ ಹಾಕ್ತಿರ್ತೀನಿ. ಯಾಕೆ ಎಲ್ಲ ನೀವು ಅನ್ಕೊಂತಿರ್ಬೋದು ಬರೀ ಅಡುಗೆದ ಇರ್ತೈತಿ ಅಂತೇಳಿ. ಕೆಲವೊಂದು ಕಡೆ ಕೆಲವೊಬ್ಬರು ಬೇರೆ ಬೇರೆ ಥರನೇ ಮಾಡ್ತಿರ್ತಾರೆ, ಎಲ್ಲರೂ ಸೇಮ್ ಮಾಡಂಗಿಲ್ಲ. ಅಡ್ಗೆ ಬರ್ತೈತಿ, ಇದು ಅಡ್ಗೆ ಬರ್ತೈತಿ ಅಂತಂದ್ರೂ ಏನಿರ್ತೈತಿ ಅದ್ರೊಳಗೆ ಸ್ವಲ್ಪ ಡಿಫ್ರೆಂಟ್ ಇರ್ತೈತಿ. ಏನಾರ ನಾವು ಮಾಡಬೇಕು, ನೀವು ಮಾಡಬೇಕು, ಒಂದು ಊರಿಂದ ಒಂದು ಊರಿಗೆ, ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಅಲ್ಲಿ ಏನಿರ್ತೈತಿ ಅಂದ್ರೆ ಸ್ವಲ್ಪ ಚೇಂಜಸ್ ಇರ್ತೈತಿ. ಅದೇ ರೀತಿಯಾಗಿ ಎಲ್ಲರೂ ಒಂದೇ ಥರನೂ ಮಾಡಂಗಿಲ್ಲ, ಸ್ವಲ್ಪ ಟೇಸ್ಟು, ಸ್ವಲ್ಪ ಮಾಡೋ ವಿಧಾನ ಚೇಂಜ್ ಇರ್ತೈತಿ. ಇಷ್ಟ ಅನ್ಸಿದ್ರೆ, ಚಲೋ ಅನ್ಸಿದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಚಲೋ ಅನ್ಸಿದ್ರೆ ನೀವು ಮಾಡ್ಕೊಂಡು ಊಟ ಮಾಡ್ರಿ, ಹೌದಿಲ್ಲ? ಟ್ರೈ ಮಾಡಕ್ಕೆ ಏನಾಗುತ್ತೆ ಹೇಳ್ರಿ, ನಮ್ದು ಎಲ್ಲಾ ಥರದ್ದು ಟ್ರೈ ಮಾಡ್ಬೇಕು ಅಂದ್ರನೇ ಅದ್ರೊಳಗೊಂದು ಬೇರೆ ಟೇಸ್ಟ್ ತಿಳ್ಕಕ ಸಾಧ್ಯ ನಾವು. ಇವಾಗ ನೋಡ್ರಿ, ನಾನು chakoli ಮಾಡಾಕತ್ತೀನಿ. ಕೆಲವೊಬ್ರಿಗೆ chakoli ಅಂದ್ರೆ ಏನಂತಾನೆ ಗೊತ್ತಿರೋದಿಲ್ಲ. ಗೊತ್ತಿಲ್ಲ ಅಂದ್ರ ನೋಡ್ರಿ, ಗೊತ್ತೈತೆ ಅಂದ್ರೆ it's okay, no problem. Chakoli ತೋರ್ಸ್ಲೇನ್ ಬೇಡ ಹೇಳ್ರಿ ಮಸ್ತ್. chakoli ಅಂದ್ರೆ ಏನಿಲ್ಲ, ಸಿಂಪಲ್ ಆಗಿ ಆ ನೀರೊಳಗೆ ಬೆಲ್ಲ ಹಾಕಿ ಕುದಿಸೋಕ್ ಇಟ್ಟಿರ್ತೀವಿ. ಆಮೇಲೆ ಚಪಾತಿ ಹಿಟ್ಟೇನು ಅದಿರ್ತೀವಲ್ಲ, ಚಪಾತಿ ಟೈಪ್ ಲಟ್ಸೋದು. ಆಮೇಲೆ ಅದನ್ನ ಕಟ್ ಚೌಕ್ ಚೌಕ್ ಕಟ್ ಮಾಡಿ ಆ ಬೆಲ್ಲದ ನೀರೊಳಗೆ ಹಾಕಿ ಭಾಳ ತನಕ ಕುದಿಸ್ಬೇಕು. ಅದು ಅದು ಮೆತ್ತ ಕುದಿಬೇಕು. ಆಮೇಲೆ ಅದನ್ನ ಹಾಲು, ತುಪ್ಪ, ಅದ್ರೊಳಗೆ ಸ್ವಲ್ಪ ಇದು ಹಾಕ್ಬೇಕು, ಏನು ಏಲಕ್ಕಿ ಅದು ಹಾಕ್ಬೇಕು. ಆಮೇಲೆ ಹಾಲು ತುಪ್ಪ ಹಾಕೊಂಡ್ರೆ ಸೂಪರ್ ಸ್ವೀಟ್ ರೆಸಿಪಿ. ಇದು ನಮ್ಮ ಕಡೆ ಕಾಮನ್ ಆಗಿ ಮಾಡ್ತಾರೆ ಊಟಕ್ಕೆ. ನೋಡ್ರಿ, ನೆಕ್ಸ್ಟ್ ಈಗ ಏನು ಮಾಡ್ಬೇಕಪ್ಪ ಅಂದ್ರೆ ಚಿಕನ್ ಮಾಡ್ತೀನಿ. ಚಿಕನ್ದು ಅಪ್ಲೋಡ್ ಮಾಡ್ತೀನಿ ನೋಡ್ರಿ. ಇದ್ರ ಜೊತೆನೆ ಅದನ್ನು ಕಂಟಿನ್ಯೂ ಮಾಡಿರ್ತೀನಿ ವಿಡಿಯೋ, ಚಿಕನ್ದು ರೆಸಿಪಿನೂ ನೋಡ್ರಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ. ಓಕೆ, ವ್ಲಾಗನ್ನ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಈಗ ಚಕೋಲಿಗೆ ನೀರು ಬೆಲ್ಲ ಹಾಕಿ ಕುದ್ಸಾಕಿಟ್ಟಿನಿ. ನೀರು ಬೆಲ್ಲ ಎಲ್ಲ ಕರ್ಗೈತಿ. ಈಗ ಇದಕ್ಕೇನು ಮಾಡ್ಬೇಕಪ್ಪ ಅಂದ್ರೆ, ಈಗ ಚಪಾತಿ ಹಿಟ್ಟೇನು ನಾದಿಟ್ಟೇನಲ್ಲ, ಇವಾಗ ಚಪಾತಿ ದೊಡ್ಡ ದೊಡ್ಡ ಸ್ವಲ್ಪ ದಪ್ಪ ಸ್ವಲ್ಪ ದಪ್ಪಗೆ ಲಟ್ಟಿಸಿ, ರೌಂಡಾಗಿ ಲಟ್ಟಿಸಿ ಏನು ಮಾಡ್ಬೇಕು, ಅದನ್ನು ಇಷ್ಟಿಷ್ಟೇ ಪೀಸ್ ಕಟ್ ಮಾಡಿ ಇದ್ರೊಳಗೆ ಹಾಕಿ chakoli ರೆಡಿ ಮಾಡ್ತೀನಿ ನೋಡ್ರಿ. ಓಯ್ ಓಯ್ ಗುಂಡು, ನಮ್ಮ ಗುಂಡು ಆಡಾಕತ್ತ ನೋಡ್ರಿ ಇಲ್ಲಿ. ಹಾಂ, ಏ ಆಯ್ದ್ರ ಗುಂಡು, ಏ ಗುಂಡು, ಹಾಂ.
ದೇವ ಗಜ್ಜೆ ದೇವಸೆ ಪಿಲಿ ನೋಡ್ರಿ, ಚಿಕನ್ ತೊಗೊಂಬಂದಾರ. ಈಗ ಒಂದು ಕೆ ಜಿ ಚಿಕನ್ ಮಾಡ್ಬೇಕೀಗ. ಚಿಕನ್ ಇದನ್ನೀಗ ಸ್ವಚ್ಛಗ ತೊಳ್ಕೊಂಬರ್ತೀನಿ ಫಸ್ಟ್, ಆಮೇಲೆ ಚಿಕನ್ ಮಾಡೋದು ಹೆಂಗಂತೇಳಿ ನೋಡೋಣ. ಚಿಕನ್ ತೊಳೆದೀನಿ, ಈಗ ಚಿಕನ್ ಕುದಿಯಕ್ಕೆ ಇಡಮ್ರಿ. ಬಿಸಿ ಆಗಲಿ, ಇದಕ್ಕೆ ಎಣ್ಣೆ ಹಾಕ್ತೀನಿ. ಈಗ ಇದ್ರೊಳಗೆ ಸ್ವಲ್ಪ ಸುಕ್ಕ, ಸ್ವಲ್ಪ chicken sambar ಎರಡೂ ಮಾಡ್ತೀನಿ. ಯಾವ ರೀತಿ ಅಂತ ನೀವು ನೋಡಿ ಮಾಡ್ರಿ, ತಿನ್ರಿ. ನೋಡಿ, ನೀರೈತಿ, ನೀರೆಲ್ಲ ಹೋಗ್ಲಿ. ಫಸ್ಟ್ ಚಿಕನ್ ಏನಂದ್ರೆ ಎಣ್ಣೆ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಕುದಿಯಾಕ ಇಡ್ಬೇಕು ಇದನ್ನು. ಎಣ್ಣೆ ಬಿಸಿ ಆಗಲಿ, ಬಿಸಿ ಆಗಿಂದ ಬೆಳ್ಳುಳ್ಳಿ ಹಾಕ್ರಿ. ನೋಡ್ರಿ ಬೆಳ್ಳುಳ್ಳಿ ಈಗ ಇದಕ್ಕೆ ಚಿಕನ್ ಹಾಕಿ ನೋಡ್ರಿ. ಇಲ್ಲಿ ಚಿಕನ್ ಅರಿಶಿನ ಉಪ್ಪು ಹಾಕಿ ಕುದಿಸೀನಿ. ಇವಾಗ ಇದಕ್ಕೆ ಸುಕ್ಕಕ್ಕೆ ಬೇರೆ ಸಾಂಬಾರು ಬೇರೆ ಹೆಂಗೆ ಮಾಡೋದು ಅಂತೇಳಿ ನೋಡಮ್ರಿ. ಅದಕ್ಕಿಂತ ಮುಂಚೆ ಇದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಟೊಮೆಟೊ ಹುರ್ಕೊಂಡು ಮಸಾಲೆ ಮಾಡ್ಕೊತೀನಿ ನೋಡ್ರಿ. ಉಳ್ಳಾಗಡ್ಡಿ ಟೊಮ್ಯಾಟೊ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು.
ಸ್ವಲ್ಪ ಕೆಂಪಗಾಗಲಿ ಇದು. ನೋಡ್ರಿ, ಇದ್ರ ಜೊತೆ ಈಗ ಟೊಮೆಟೊ ಹಾಕಿ ಟೊಮೆಟೊ ಸ್ವಲ್ಪ ಫ್ರೈ ಆಗಲಿ. ಇದು ಫ್ರೈ ಆಗೈತಿ, ಈಗ ತಣ್ಣಗಾಗಲಿ, ಆಮೇಲೆ ಮಿಕ್ಸಿಗೆ ಹಾಕ್ತೀನಿ. ನೋಡ್ರಿ, ಇದನ್ನೀಗ ಮಿಕ್ಸಿಗೆ ಹಾಕ್ತೀನಿ. ಇದ್ರಾಗ ಕೊತ್ತಂಬರಿನೂ ಹಾಕಿನಿ, ಟೊಮ್ಯಾಟೊ, ಉಳ್ಳಾಗಡ್ಡಿ, ಆಮೇಲೆ ಕೊತ್ತಂಬರಿ ಇಷ್ಟು ಹಾಕ್ತೀನಿ ಈಗ.
ಆಮೇಲೆ ನೋಡ್ರಿ, ಇದು ವಿಡಿಯೋ ಮಾಡ್ಬೇಕಂದ್ರೆ ಸುಕ್ಕದು ತೋರಿಸ್ಬೇಕಂದ್ರೆ ಅದು ವಿಡಿಯೋನೇ ಆಗಲಿಲ್ಲ, ಫುಲ್ ಫೋನ್ ಸ್ಟೋರೇಜ್ ಆಗಿಬಿಟ್ಟಿತ್ತು. ಈ ಸುಕ್ಕಾಕ್ಕೆ ನೋಡ್ರಿ, ನಾನು sukka sambar ಎರಡು ಬೇರೆ ಬೇರೆ ಮಾಡಿದ್ನೆ. ಸುಕ್ಕಕ್ಕೆ ಎಣ್ಣೆ ಹಾಕೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಅದ್ರ ಟೊಮ್ಯಾಟೊ ಉಳ್ಳಾಗಡ್ಡಿ ಏನು ರುಬ್ಕೊಂಡಿದ್ವಲ್ಲ ಪೇಸ್ಟ್, ಕೊತ್ತಂಬರಿ ಹಾಕಿ ಅದಿಷ್ಟು, ಆಮೇಲೆ ಗರಂ ಮಸಾಲ, ಪುದೀನ ಪೌಡ್ರ್, ಕರಿಮೆಣ್ಸು ಪೌಡ್ರು, ಗರ ಚಿಕನ್ ಮಸಾಲ, ಅರಿಶಿನ, ಉಪ್ಪು ಅದು ಹಾಕೀನಿ. ಖಾರ ಹಾಕಿ ಖಾರ ಹಾಕೀನಿ. ಸಾಂಬಾರಿಗೆ ಖಾರ ಹಾಕಿದ್ದಿಲ್ಲ, ಅದು ಇಲ್ಲಿನೂ ಹಾಕಿಲ್ಲ ಅಂತ ಅನ್ಕೊಳಕತ್ತೀನಿ ನಾನು, ಹಾಕೀನಿ. ಇದಿಷ್ಟು ಎಲ್ಲ ಮಸಾಲೆ ಹಾಕಿ ಈಗ ಏನೈತಿ ಕುದಿಸಿಟ್ಟಿರ್ತೀವಲ್ಲ ಚಿಕನ, ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ಸಿಂಪಲ್ಲಾಗಿ chicken sukka ಮಸ್ತಾಗಿ ರೆಡಿ ಆಗ್ತೈತಿ. ಇದು ಸ್ವಲ್ಪ ಸ್ವಲ್ಪ ಅದ್ರೊಳಗೆ ಏನು ಚಿಕನ್ದು ನೀರು ಇರ್ತೈತಲ್ಲ ಅಷ್ಟು ಹಾಕಿ ಕುದಿಸಿದ್ರೆ ಆಯಿತು, chicken sukka ರೆಡಿ ಆಗ್ತೈತಿ. ವಿಡಿಯೋ ಮಾಡ್ಬೇಕಂದ್ರೆ ಅದು ಎಲ್ಲ ಸ್ಟೋರೇಜ್ ಆಗಿ ತೋರ್ಸೋಕ್ಕೆ ಆಗಲಿಲ್ಲ. ನೋಡ್ರಿ ಇಲ್ಲಿ ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ, ಚಿಕನ್ ಎಲ್ಲ ಹಾಕಿ ಇಷ್ಟು ಮಿಕ್ಸ್ ಮಾಡಿದ್ರೆ chicken sukka ರೆಡಿ. ಈಗ ಸಾಂಬಾರು ಬೇರೆ ಮಾಡ್ತೀನಿ ನೋಡ್ರಿ.
ಇದಕ್ಕೆ ನಾನು ಉಳ್ಳಾಗಡ್ಡಿ, ಟೊಮೆಟೊ ಪೇಸ್ಟ್, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ, ಗರಂ ಮಸಾಲ, ಪುದೀನ ಪೌಡ್ರು, ಆಮೇಲೆ ಕರಿಮೆಣಸು ಪೌಡ್ರು, ಚಿಕನ್ ಮಸಾಲ, ಉಪ್ಪು ಇಷ್ಟು ಹಾಕಿನ. ಖಾರ ಹಾಕಿಲ್ಲ, ಯಾಕಂದ್ರೆ ಸ್ವಲ್ಪ ಸಪ್ಪನ್ ತೆಗಿಬೇಕಿದ್ರಾಗ. ಅದಕ್ಕೆ ಇದು ವಿಡಿಯೋ ಮಾಡ್ಬೇಕಂದ್ರೆ ಇದಾತ ಅದಕ್ಕೆ.
ಇವಾಗ ಇದಕ್ಕೆ ಕೊಬ್ಬರಿ ಪೌಡ್ರ್, ಇದು ಕೊಬ್ಬರಿನ ಹುರಿದು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಟಿರ್ತೀನಿ ನಾನು, ಯಾವಾಗಾರ ಸಾಂಬಾರಿಗೆ ಬೇಕಾಗತ್ತೆ ಅಂತೇಳಿ ಎಮರ್ಜೆನ್ಸಿ. ಕೊಬ್ಬರಿ ಪೌಡ್ರ್ ಹಾಕಿ ಎಷ್ಟು ಬೇಕಷ್ಟು ನೀರು ಹಾಕ್ಕೋಬೇಕು, ಸಾಂಬಾರು ಎಷ್ಟು ಬೇಕಷ್ಟು ನೀರು ಹಾಕಿ ಸ್ವಲ್ಪ ಅಷ್ಟು ಗಟ್ಟಿನೂ ಇರಬಾರ್ದು, ಅಷ್ಟು ತಿಳಿನೂ ಇರಬಾರ್ದು, ಮೀಡಿಯಮ್ದಾಗ ನೋಡಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಷ್ಟು ನೀರು ಹಾಕಿ ಸ್ವಲ್ಪ ಕುದಿ ಬರೋ ತನಕ ಬಿಡ್ಬೇಕು ಇದನ್ನು. ನೋಡಿರಿ, ಇದು ಚಿಕನ್ದು ನೀರು, ಚಿಕನ್ ಕುಸಿದಿತ್ತಲ್ಲ ಅದನ್ನು ಹಾಕಿದ್ರೇ chicken sambar ಆಗುತ್ತೆ, ಇರ್ಲಿಕ್ಕಂದ್ರೆ ಇದು ಕೊಬ್ಬರಿ ಸಾಂಬಾರು ಆಗಿತ್ತು ಇಷ್ಟೊತ್ತನ. ಅದನ್ನು ಚಿಕನ್ದು ಹಾಕಿದ ಮೇಲೆ ಇದ್ರ ಟೇಸ್ಟ್ ಮಸ್ತ್ ಬರ್ತೈತೆ ನೋಡಿರಿ.
ನೋಡ್ರಿ ಈಗ ಸಾಂಬಾರು ಕುದ್ದು ಒದಾಡಾಕತೈತಿ. ಇದ್ರಾಗ ಸ್ವಲ್ಪ ಈಗ ಮಕ್ಕಳಿಗೆ ಸಪ್ಪನ್ ತೆಗಿತೀನಿ ರೀ. ಖಾರ ಹಾಕಿಲ್ಲ ನಾ ಇದ್ರಾಗ. ಅವ್ರಿಗೆ ತೆಗೆದ ಮೇಲೆ ಏನೈತಿ ಖಾರ ಹಾಕ್ತೀನಿ, ನಮ್ಗೆ ಎಷ್ಟು ಬೇಕು ಅಷ್ಟು. ಎಲ್ಲ ಥರದ್ದು ಮಸಾಲೆ ಪೌಡ್ರ್ ಹಾಕಿರ್ತೀವಲ್ಲ, ಖಾರ ಸ್ವಲ್ಪ ಆಗಿರ್ತೈತಿ, ಅವ್ರಿಗೆ ತಿನ್ನೋಷ್ಟು ಆಗಿರ್ತೈತಿ, ಸಾಕು. ಆಮೇಲೆ ಖಾರ ಹಾಕ್ತೀನಿ ನಾನು ನೋಡಿರಿ. ಆ್ಯಕ್ಚುಲಿ ಫಸ್ಟಿಗೇನು ಹಾಕ್ಬೇಕದು, ಹುಡುಗ್ರ ಸಲುವಾಗಿ ಹಾಕಂಗಿಲ್ಲ ನಾನು, ಅವ್ರಿಗೆ ತೆಗೆದು ಆಮೇಲೆ ಹಾಕ್ತೀನಿ. ಈ ರೀತಿ chicken sambar. ಇದಕ್ಕೆ ಲಾಸ್ಟಿಗೆ ಏನೈತಿ ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದು ಐದು ನಿಮಿಷ ಕುದಿಸಿದ್ರೆ chicken sambar ಸೂಪರಾಗಿ ರೆಡಿ ಆಯಿತು. chicken sukka ಮತ್ತು chicken sambar ನೋಡಿರಿ ಇಷ್ಟಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
एक स्क्रीन खेलता।
बोल दे तो।
हेलो गाइस, देखेंगे जलन।